ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. 2025ರ ಮೊದಲನೇ ದಿನ ಇವುಗಳನ್ನು ನೋಡಿದರೆ ಬಯಸಿದ್ದೆಲ್ಲ ಆಗುತ್ತೆ. ಹೊಸ ವರ್ಷದ ಮೊದಲನೇ ದಿನದಂದು ನಿಮ್ಮ ಮನೆಯಲ್ಲಿ ಹಕ್ಕಿಯ ಗೂಡನ್ನು ನೀವು ನೋಡಿದರೆ ಅದು ದೇವರಿಂದ ನಿಮಗೆ ಬಂದಿರುವ ಸಕಾರಾತ್ಮಕ ಸಂಕೇತವಾಗಿದೆ. ಇದು ನಿಮ್ಮ ಒಳ್ಳೆಯ ದಿನಗಳು ಬರಲಿವೆ ಎಂಬುದರ ಸಂಕೇತವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮನೆಯಿಂದ ಗೂಡು ತೆಗೆಯುವ ಬದಲು ಅದನ್ನು ಸುರಕ್ಷಿತ ಸ್ಥಳದಲ್ಲಿ ಇಡಬೇಕು ಹಾಗೂ ಅದಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳಬೇಕು. ಒಂದು ವರ್ಷದ ಮೊದಲನೇ ದಿನದಂದು ಈ ಶಬ್ದಗಳನ್ನು ಕೇಳುವುದು. ಕೆಲವು ವಿದ್ವಾಂಸರ ಪ್ರಕಾರ ಹೊಸ ವರ್ಷದ ಮೊದಲನೇ ದಿನದಂದು ನಿಮ್ಮ ಕಣ್ಣುಗಳು ದೇವಾಲಯದ ಗಂಟೆ ಅಥವಾ ಶಂಖದ ಶಬ್ದದೊಂದಿಗೆ ತೆರೆದುಕೊಂಡರೆ ಅದು ತುಂಬ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗಿದೆ. ಪಕ್ಷಿಗಳ ಚಿಲಿಪಿಲಿ ಕೂಡ ಅಂತಹ ಮಧುರವಾದ ಧ್ವನಿಯಾಗಿದ್ದು ಇದು ಮಂಗಳಕರ ಹೊಸ ವರ್ಷದ ಸಂದೇಶವನ್ನು ತರುತ್ತದೆ. ನೀವು ಹೊಸ ವರ್ಷದ ಮೊದಲ ದಿನ ಕಣ್ಣು ಬಿಡುವ ಸಮಯದಲ್ಲಿ ಈ ಅನುಭವ ನಿಮಗೆ ದೊರೆಯಬೇಕು. ಕನಸಿನಲ್ಲಿ ಇವುಗಳನ್ನು ನೋಡುವುದು. ಡಿಸೆಂಬರ್ 31ರ ರಾತ್ರಿ ಮಲಗುವಾಗ ನಿಮ್ಮ ಕನಸಿನಲ್ಲಿ ಚಿನ್ನ, ಬೆಳ್ಳಿ ಅಥವಾ ಹಣದ ಅಂಗಡಿಗಳನ್ನು ನೀವು ನೋಡಿದರೆ ಅದು ಹೊಸ ವರ್ಷದ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುವುದು, ಧನಾಗಮನವಾಗುವುದು ಮತ್ತು ನಿಮ್ಮ ಆಯ್ಕೆಯ ಜೀವನ ಸಂಗಾತಿಯನ್ನು ನೀವು ಪಡೆಯಬಹುದು ಎಂಬುದು ಇದರ ಸೂಚನೆಯಾಗಿದೆ. ಪೂಜೆ ಅಥವಾ ಹವನವನ್ನು ನೋಡುವುದು. ಮನೆಯಿಂದ ಹೊರಬಂದ ನಂತರ ದೇವಸ್ಥಾನದಲ್ಲಿ ಪೂಜೆ ಅಥವಾ ಹವನವನ್ನು ನೀವು ನೋಡಿದರೆ ಅದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ದೇವರು ನಿಮ್ಮ ಬಗ್ಗೆ ಸಂತೋಷ ಪಡುತ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಅವನು ತನ್ನ ಆಶೀರ್ವಾದವನ್ನು ನಿಮ್ಮ ಮೇಲೆ ಧಾರೆ ಎರೆಯುತ್ತಾನೆ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಯಶಸ್ಸು ಸಿಗುತ್ತದೆ. ಬಿಳಿ ಹೂವು ಅಥವಾ ಬಿಳಿ ಆನೆಯನ್ನು ನೋಡುವುದು. ಬಿಳಿ ಹೂವು ಅಥವಾ ಬಿಳಿ ಆನೆಯನ್ನು ನೋಡುವುದು ಮಂಗಳಕರ.
ನೀವು ಮುಂಜಾನೆ ಬಿಳಿ ಹೂವುಗಳು ಅಥವಾ ಬಿಳಿ ಬಣ್ಣದ ಆನೆಗಳನ್ನು ನೋಡಿದರೆ ಅದನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಲು ಬರುತ್ತಿದ್ದಾಳೆ ಮತ್ತು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವ ಸಮಯ ಬಂದಿದೆ ಎಂದು ಇವುಗಳ ಮೂಲಕ ಸೂಚಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಹೊಸ ವರ್ಷದ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.